ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ. ಇಂದು ಹುಬ್ಬಳ್ಳಿ ಶಹರದಲ್ಲಿ ಮನೆ ಮನೆಗೆ ಪೊಲೀಸ್ ಸಮುದಾಯ ಮುಖ್ಯಸ್ಥರ ಸಭೆಯನ್ನು ದೀಪ ಬೆಳಗುವ ಮುಖಾಂತರ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರಾದಂತಹ ಎನ್ ಶಶಿಕುಮಾರ್ ಅವರು ದೀಪ ಬೆಳಗುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಸಮುದಾಯದ ಮುಖ್ಯಸ್ಥರು ಹಾಗೂ ಗಣ್ಯ ವ್ಯಕ್ತಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಸದ್ಭಾವನೆಯನ್ನು ಇಟ್ಕೊಂಡಿರುವಂಥ ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿದ್ದೀರಿ. ಅದೇ ರೀತಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕೂಡ ಜನ ಇವತ್ತು ಆಗಮಿಸಿದ್ದೀರಿ. ಕಾರ್ಯಕ್ರಮ 6 ಗಂಟೆಗೆ ಅಂತ ನನಗೆ ಕೂಡ ಹೇಳಲಾಗಿತ್ತು. 6 ಗಂಟೆಗೆ ನಾನು ರೆಡಿ ಇದ್ದೆ. ಜನ ಇನ್ನೂ ಸ್ವಲ್ಪ ಬರೋದು ಲೇಟ್ ಆಗ್ತಾ ಇದೆ, ಬರ್ತಾ ಇದ್ದಾರೆ ಅಂದಿದ್ದಕ್ಕೆ ನಾನು ಅಲ್ಲಿ ಸ್ವಲ್ಪ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರ ಕಾರ್ಯಕ್ರಮಕ್ಕೆ ಪ್ರತಿಭಟನೆ ಇತ್ತು, ಅಲ್ಲಿ ಮಾತಾಡಲಿಕ್ಕೆ ಅಂತ ಹೋದಾಗ ಅಲ್ಲಿ ತಡವಾಯಿತು. ಭಾಳಷ್ಟು ಸಮಯ ಕಾದಿದ್ದೀರಿ, ಯಾರೂ ದಯವಿಟ್ಟು ಅನ್ಯಥಾವಾಗಿ ಭಾವಿಸಬಾರ್ದು. ಉದ್ದೇಶಪೂರ್ವಕವಾಗಿ ಯಾರನ್ನೂ ಕಾಯಿಸುವಂಥ ಕೆಲಸ ಮಾಡಿಲ್ಲ. ಮನೆ ಮನೆಗೆ ಪೊಲೀಸ್ ಅನ್ನುವಂಥದ್ದು ನಮ್ಮ ಈಗಿನ DG and IGP MA Saleem ಅವರು ಏನಿದ್ದಾರೆ, ಅವರ ಒಂದು ಕನಸಿನ ಕೂಸು. ಅಂದರೆ ಎಲ್ಲೋ ಒಂದು ಕಡೆ ಪೊಲೀಸ್ ಇಲಾಖೆ ಬರೀ ಪೆಟ್ರೋಲಿಂಗ್ ಮಾಡುವಂಥದ್ದು, ಗಾಡಿಗಳಲ್ಲಿ ಬೈಕ್ಗಳಲ್ಲಿ ಓಡಾಡೋದು ಅಷ್ಟೇ ಆಗ್ತಾ ಇದೆ, ಮನೆ ಮನೆಗೆ ಹೋಗುವಂಥ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಹಿರಿಯ ಅಧಿಕಾರಿಗಳ ನಡುವೆ ಚರ್ಚೆಯಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರ ಒಂದು ಆಲೋಚನೆ ಈ ಒಂದು ರೂಪವನ್ನು ಪಡ್ಕೊಂಡಿದೆ. ಮನೆ ಮನೆಗೆ ಪೊಲೀಸ್ ಅಂತಂದರೆ ಒಂದು ಸ್ಟೇಷನಲ್ಲಿ ಸುಮಾರು 40ರಿಂದ 45 ಬೀಟ್ ಇರುತ್ತೆ. ಒಂದು ಬೀಟಲ್ಲಿ ಎಲ್ಲ ಜಾತಿ, ಸಮುದಾಯ, ಎಲ್ಲ ವ್ಯವಹಾರ ಮಾಡುವಂಥವ್ರು, ಉದ್ಯೋಗ ಮಾಡುವಂಥವ್ರು, ಆಮೇಲೆ ಎಲ್ಲ ಪಕ್ಷಗಳಿಗೆ ಸೇರಿದಂಥವ್ರು, ಸಮಾಜದ ಬಗ್ಗೆ ಕಾಳಜಿ ಇರುವಂಥವ್ರು, ಎಲ್ಲ ವರ್ಗದವರು ಪ್ರತಿಯೊಬ್ಬರನ್ನು ಸೇರಿಸಿ ಸುಮಾರು 40ರಿಂದ 50 ಮನೆಗಳನ್ನು ಗುರುತಿಸಿ ಆ ಒಂದು ಬೀಟ್ ಏರಿಯಾದಲ್ಲಿ ಏನು ಸಮಸ್ಯೆ ಇದೆ ಅನ್ನುವಂಥದ್ದನ್ನು ತಿಳ್ಕೊಳ್ಳುವಂಥ ಪ್ರಯತ್ನದ ಒಂದು ಅಂಗವಾಗಿ ಮನೆ ಮನೆಗೆ ಪೊಲೀಸ್ ಅಂತ ಮಾಡಲಾಗಿದೆ. ಇನ್ನು 10 ಹಲವಾರು ಸದುದ್ದೇಶಗಳಲ್ಲಿ ಇಟ್ಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮದಲ್ಲಿ. ಯಾರು ಆ ಏರಿಯಾಕ್ಕೆ ಹೊಸದಾಗಿ ಬರ್ತಾರೆ, ಯಾರಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಬರ್ತಾರಾ, ಅದರಲ್ಲಿ ಯಾರಾದರೂ ಆ ಏರಿಯಾದಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆ ತೊಂದರೆ ಕೊಡುವಂಥವ್ರು, ಗಾಂಜಾ ಸೇವನೆ ಮಾಡುವಂಥವ್ರು, ಅಥವಾ ಹಿರಿಯರಿಗೆ ತೊಂದರೆ ಕೊಡುವಂಥವ್ರು, ಅಥವಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತೊಂದರೆ ಕೊಡುವಂಥದ್ದು, ಸಂಜೆ ಆದ ತಕ್ಷಣ ಅಲ್ಲೆಲ್ಲಾದರೂ ಕಾರ್ನರಲ್ಲಿ ನಿಂತ್ಕೊಂಡು ಕಿಚಾಯಿಸುವಂಥದ್ದು, ಚುಡಾಯಿಸುವಂಥದ್ದು, ರೌಡಿಸಮ್ ಮಾಡುವಂಥದ್ದು, ಈ ಬಡ್ಡಿ ವ್ಯಾಪಾರ ಮಾಡುವಂಥವ್ರು, ಈ ಥರದ್ದು ಏನೇನಿದೆ ಅಂಥದ್ದೆಲ್ಲ.